ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇವತ್ತಿನ ಈ ವಿಡಿಯೋದಲ್ಲಿ ಮತ್ತೊಂದು ಹೊಸ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಒಂದು ಹದಿನಾರನೇ ಹದಿನೇಳನೇ ಕಂತಿನ, ಅಂದರೆ ಒಟ್ಟು ಮೂರು ತಿಂಗಳಿಂದ ಕೆಲವ್ರಿಗಂತೂ ಹಣನೇ ಬಂದಿಲ್ಲ. ಸೊ ಆ ಹಣ ಯಾವಾಗ ಬರುತ್ತೆ ಆ್ಯಂಡ್ ಯಾವಾಗ ಯಾವಾಗ ಬರುತ್ತೆ, ಓಕೆ, ಎಷ್ಟೆಷ್ಟು ಕೊಡ್ತಾರೆ ಆ್ಯಂಡ್ ಈಗಾಗಲೇ ಯಾರಿಗಾದ್ರೂ ಬಂದಿದೆಯಾ, ಓಕೆ. ಸೊ ಯಾಕಂದರೆ ನೀವು ಅಲ್ಲಿ ಇಲ್ಲಿ ಕೇಳಿರ್ತೀರಿ ಮಾಧ್ಯಮಗಳಿಂದ, ಕೆಲವ್ರಿಗೆ ಬಂದಿದೆ ಕೆಲವ್ರಿಗೆ ಬರ್ತಾ ಇಲ್ಲ ಅಂತ ಹೇಳಿ. ಸೊ ಹಾಗಿದ್ರೆ ಯಾರ್ಯಾರಿಗೆ ಬಂದಿದೆ, ಎಷ್ಟೆಷ್ಟು ಬಂತು, ಸೊ ಇನ್ನು ಯಾರ್ಯಾರಿಗೆ ಬರಬೇಕಾಗಿತ್ತು ಆ್ಯಂಡ್ ಇವಾಗ ಬಂದಿರುವಂಥ ಅಪ್ಡೇಟ್ ಪ್ರಕಾರ ಜಿಲ್ಲೆಗಳ ಹೆಸರುಗಳನ್ನ ಇವರು ತಗೊಂಡಿರುವಂಥದ್ದು ಮೂವತ್ತೊಂದು ಜಿಲ್ಲೆಗಳಿಗೆ ಇದು ಬಿಡುಗಡೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಇದುವರೆಗೂ ಯಾರ್ಯಾರಿಗೆ ಬಂದಿದೆಯೋ ಹಣ, ಎಷ್ಟು ಬಂತು ಅಂತ, ಸೊ ಅದ್ರ ಬಗ್ಗೆ ಕೂಡ ಇಲ್ಲಿ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದರಲ್ಲೂ ಕೂಡ ನಿನ್ನೆ ಅಷ್ಟೇ ಹಣ ಬಿಡುಗಡೆ ಆಗಬೇಕಾಗಿತ್ತು. ಅದ್ರ ಹಿಂದಿನ ಅಪ್ಡೇಟಲ್ಲಿ ಒಟ್ಟು ಹದಿಮೂರು ಜಿಲ್ಲೆಗಳಿಗೆ ಹಣ ಬರುತ್ತೆ ಅಂತ ಹೇಳಿದರು. ಅದೇ ಥರ ಎಷ್ಟು ಜಿಲ್ಲೆಗಳಿಗೆ ಹಣ ಬಂತಿಲ್ಲಿ ಅನ್ನೋದು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಇಷ್ಟೊಂದು ತಡ ಮಾಡ್ತಾ ಇದ್ದಾರೆ, ಗೃಹಲಕ್ಷ್ಮಿಗೆ ಹಣ ಬರುತ್ತಾ ಇಲ್ವೋ ಅಂತ ಕೂಡ ಸುಮಾರು ಜನರಿಗೆ ಇವಾಗ ಡೌಟ್ ಆಗ್ತಾ ಇದೆ. ಬರ್ತಾ ಇದೆಯಾ, ಬರ್ದ್ರೆ ಯಾವಾಗ ಬರುತ್ತೆ, ಓಕೆ, ಹಣ ಕೊಡ್ತಾರೋ ಇಲ್ವೋ ಅನ್ನೋದನ್ನು ದಯವಿಟ್ಟು ತಿಳಿಸಿ ಅಂತ ಸುಮಾರು ಜನ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀರಿ, ಕಾಮೆಂಟ್ ಕೂಡ ಮಾಡ್ತಾ ಇದ್ದೀರಿ. ಪ್ರತಿದಿನ ಯಾಕೆ ಈ ರೀತಿ ಒಂದು ಅಪ್ಡೇಟು ಚೇಂಜ್ ಆಗ್ತಾ ಇದೆ ಅಥವಾ ಅಪ್ಡೇಟ್ಗಳನ್ನ ಯಾಕೆ ಈ ರೀತಿ ಕೊಡ್ತಾ ಇದ್ದಾರೆ, ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ಒಂದು ಹೊಸ ಅಪ್ಡೇಟ್ ಎಲ್ಲ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆಯೇ ಕಳೆದ ಎರಡು ತಿಂಗಳಿಂದ, ಎರಡು ತಿಂಗಳಂತ ಹೇಳೋ ಹಾಗಿಲ್ಲ, ಮೂರು ತಿಂಗಳಿಂದ ನಿಮಗೆ ಒಂದು ಹಣ ಬಂದಿಲ್ಲ ಅಂತ ಹೇಳ್ಬೋದು ಗೃಹಲಕ್ಷ್ಮಿದು. ಯಾಕಂದರೆ ಕೆಲವರಿಗೆ ಮಾತ್ರ ಹದಿನಾರು ಹದಿನೇಳನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಿ. ಬಟ್ ಇನ್ನೂ ಕೆಲವರಿದ್ದಾರೆ, ಸೊ ಅಂಥವ್ರಿಗೆ ಹದಿನೈದನೇ ಕಂತಿನ ಹಣ ಕೂಡ ಬಂದು ಸೇರಿಲ್ಲ, ಕೆಲವರಿಗೆ ಹದಿನೈದನೇ ಕಂತಿನ ಹಣ ಬಂದು ಸೇರಿದೆ. ಸೊ ಹೀಗಾಗಿ ಅವರು ಹದಿನೈದು, ಹದಿನಾರು, ಹದಿನೇಳು ಮೂರು ಕಂತಿನ ಹಣವನ್ನು ಕೂಡ ಪಾಪ ವೇಟ್ ಮಾಡ್ತಾ ಇದ್ದಾರೆ. ಸೊ ಇನ್ನೂವರೆಗೂ ಅವರ ಮ ಒಂದು ಖಾತೆಗೆ ಬಂದು ಹಣ ಸೇರಿಲ್ಲ. ಹಾಗಾದರೆ ಹದಿನೈದನೇ ಕಂತಿನ ನಂತರ ಸರಿಯಾಗಿ ಹಣ ಬಿಡುಗಡೆ ಆಗ್ತಾ ಇಲ್ಲ ಅಂತಲೇ ಒಂದು ರೀತಿಯಿಂದ ನಾನು ಇಲ್ಲಿ ಹೇಳ್ಬೋದು. ಒಂದು ಕಡೆಯಿಂದ ಹದಿನಾರನೇ ಕಂತಿನ ಹಣಗಳ ಹಣ ಬಿಡುಗಡೆ ಆಗಿದೆಯೋ ಇಲ್ವೋ ಅನ್ನೋದು ಕೂಡ ಸುಮಾರು ಜನ ಕೇಳ್ತಾ ಇದ್ರಿ. ಹೌದು ಸ್ನೇಹಿತರೆ, ಬಿಡುಗಡೆ ಆಗಿದೆಯೋ ಇಲ್ವೋ ಅಂತ ಕೆಲವರಿಗೆ ಮಾತ್ರ ಬಂದಿದೆ ಅಂತ ನಿಮಗೆ ಮಾಧ್ಯಮದ ಮೂಲಕ ಗೊತ್ತಾಗ್ತಾ ಇದೆ. ಮೂವತ್ತೊಂದು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಹಣ ಬರಬೇಕಂತ ಹೀಗಾಗಿ ಸಂಪೂರ್ಣವಾಗಿ ಒಂದು ಮಾಹಿತಿ ನೀವು ನೀಡಿರುವಂಥದ್ದು. ಆ್ಯಂಡ್ ಇವಾಗ ಗೃಹಲಕ್ಷ್ಮಿದು ಹೊಸ ಅಪ್ಡೇಟ್ ಬಂದಿರುವಂಥದ್ದು, ಇದು ಮಾಧ್ಯಮ ಮೂಲಕನೇ ಬಂದಿರುವಂಥದ್ದು. ಅಪ್ಡೇಟ್ ಪ್ರಕಾರ ಖಂಡಿತವಾಗ್ಲೂ ಹಣ ಎಲ್ಲರಿಗೆ ಬರುತ್ತೆ, ಇದು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಅಂತ ಅವ್ರು ಹೇಳ್ತಾ ಇರುವಂಥದ್ದು. ಅದಕ್ಕಿಂತ ಮುಂಚೆ ನಿನ್ನೆ ಹಣ ಬಿಡುಗಡೆ ಆಗಿದೆಯಾ ಅಥವಾ ಇಲ್ವಾ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ರೀತಿ ಹಣ ಬಿಡುಗಡೆ ಆಗಿಲ್ಲ ಸ್ನೇಹಿತರೆ, ಯಾರಿಗೂ ಕೂಡ ಒಂದು ರೂಪಾಯಿ ಕೂಡ ಹಣ ಬಂದಿಲ್ಲ. ಏನಾಗ್ತಿದೆ ಅಂತ ಗೊತ್ತಿಲ್ಲ, ಜನರು ತುಂಬಾ ವೇಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ನಮಗೆ ಬಂದಿರುವಂಥ ಮಾಧ್ಯಮದ ಪ್ರಕಾರ ಎರಡು ಕಾರಣ ಆಗಿರಬಹುದು ಯಾಕೆ ಸರ್ಕಾರ ಇಷ್ಟೊಂದು ತಡ ಮಾಡ್ತಾ ಇದೆ ಅಂತ ಹೇಳಿ. ಒಂದು, ಸರ್ಕಾರದಲ್ಲಿ ಬಂಡವಾಳದ ಕೊರತೆ ಇರ್ಬೋದು ಅಂತ ಅನ್ಕೋತಾ ಇದ್ದಾರೆ. ಇನ್ನೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಅವಾಗವಾಗ ಅಪ್ಡೇಟ್ ಬರ್ತಾನೆ ಇದೆ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆಯೇ. ಸೊ ಹೀಗಾಗಿ ನಿಮಗೆ ಬಂದು ಸೇರಬೇಕಾಗಿರುವಂಥ ಹಣ ಬಂದು ಸೇರ್ತಾ ಇಲ್ಲ ಅಂತ ಹೇಳ್ತಾ ಇರುವಂಥದ್ದು. ಹೇಗಾದರೂ ಮಾಡಿ ಐದು ಗ್ಯಾರಂಟಿನ ಉಳಿಸ್ಕೋಬೇಕು ಅಂತ ಕಾಂಗ್ರೆಸ್ಸು, ಅದಲ್ಲೂ ಕೂಡ ನೆಕ್ಸ್ಟ್ ಚುನಾವಣೆಗೆ ಗೆಲ್ಲಬೇಕು ಅಂತ ಶತ ಪ್ರಯತ್ನ ಮಾಡ್ತಾ ಇದೆ ಈ ಕಾಂಗ್ರೆಸ್ಸು. ಆ್ಯಂಡ್ ಇಲ್ಲಿ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗಿದೆ, ಬಟ್ ಆದರೆ ಸಂಪೂರ್ಣ ಹಣ ಬಿಡುಗಡೆ ಆಗ್ತಿಲ್ಲ, ಸ್ವಲ್ಪ ಹಣ ರಿಲೀಸ್ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಹದಿನಾರು ಹದಿನೇಳು ಕಂತಿನ ಹಣ ಬಿಡುಗಡೆ ಆಗ್ತಿದೆ, ಆದರೆ ಎಲ್ಲಿ ಯಾವ ರಾಜ್ಯದಲ್ಲಿ ಅಂತ ಎಲ್ರಿಗೂ ಕೂಡ ಡೌಟ್ ಇದೆ. ಸೊ ನಮಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಇಲ್ಲಿ ಒಂದು ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಹಾವೇರಿ, ಕೊಡಗು, ಬೆಳಗಾವಿ, ಕೋಲಾರ, ಮೈಸೂರು, ವಿಜಯಪುರ, ಮಂಡ್ಯ, ಬೀದರ್, ಕೊಪ್ಪಳ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ರಾಮನಗರ, ಚಿಕ್ಕಮಗಳೂರು, ಶಿವಮೊಗ್ಗ, ತುಮಕೂರು, ದಕ್ಷಿಣ ಕನ್ನಡ, ಉಡುಪಿ, ಧಾರವಾಡ, ಯಾದಗಿರಿ. ಸೊ ಇವೆಲ್ಲ ಒಂದು ಜಿಲ್ಲೆಗಳಿಗೆ ಸ್ವಲ್ಪ ಸ್ವಲ್ಪ ಹಣ ಬಿಡುಗಡೆ ಆಗಿದೆ. ಕೆಲವ್ರಿಗೆ ಬಂದಿದೆ, ಕೆಲವ್ರಿಗೆ ಬಂದಿಲ್ಲ ಅಂತ ಬಂದಿರುವಂಥ ಅಪ್ಡೇಟ್ ಇದು. ಹಾಗಿದ್ರೆ ಇವತ್ತು ಯಾವುದಾದ್ರೂ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗುತ್ತೆ ಅಂತ ಏನಾದರೂ ಮಾಧ್ಯಮದಿಂದ ಬಂದಿರುವಂಥ ಅಪ್ಡೇಟ್ ಇದೆಯಾ ಅಂತ? ಎಸ್, ಇದೆ ಸ್ನೇಹಿತರೆ. ಇಲ್ಲಿ ಕೆಲವೊಂದು ಊರುಗಳದ್ದು ಇಲ್ಲಿ ಸಿಟಿ ಹೆಸರನ್ನ ತಗೊಂಡಿರುವಂಥದ್ದು. ಒಂದು ಉತ್ತರ ಕನ್ನಡ ಆಯಿತು, ಹಾವೇರಿ ಆಯಿತು, ವಿಜಯನಗರ ಆಯಿತು, ಗದಗ ಆಯಿತು, ಆ್ಯಂಡ್ ಬಳ್ಳಾರಿ ಆಯಿತು, ಬೆಳಗಾವಿ, ಬಾಗಲಕೋಟೆ, ಆ್ಯಂಡ್ ಅದರಲ್ಲೂ ಕೂಡ ಇಲ್ಲಿ ಚಿಕ್ಕಮಗಳೂರು ಆಯಿತು, ತುಮಕೂರು ಆಯಿತು, ದಕ್ಷಿಣ ಕನ್ನಡ ಆಯಿತು, ಹಾಸನ ಆಯಿತು, ಕೊಡಗು ಆಯಿತು, ಮೈಸೂರು ಆಯಿತು, ಆ್ಯಂಡ್ ರಾಮನಗರ ಆಯಿತು. ಆ್ಯಂಡ್ ಅದರಲ್ಲೂ ಕೂಡ ಮೈಸೂರಲ್ಲಿನೂ ಕೂಡ ಇಲ್ಲಿ ಸ್ವಲ್ಪ ನಂಜನಗೂಡಲ್ಲೂ ಕೂಡ ಇವತ್ತು ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಅದರಲ್ಲೂ ಕೂಡ ಚಿಕ್ಕಬಳ್ಳಾಪುರ ಆಯಿತು, ತುಮಕೂರು ಆಯಿತು, ಓಕೆ. ಸೊ ಇದರಲ್ಲೂ ಕೂಡ ಚಿತ್ರದುರ್ಗ, ದಾವಣಗೆರೆ, ಓಕೆ, ಕೊಪ್ಪಳ ಆಯಿತು, ಬಳ್ಳಾರಿ ಆಯಿತು, ಯಾದಗಿರಿ ಆಯಿತು, ಬಿಜಾಪುರ ಆಯಿತು, ಆ್ಯಂಡ್ ವಿಜಯಪುರ ಆಯಿತು. ಆ್ಯಂಡ್ ಇವೆಲ್ಲ ಒಂದು ಸಿಟಿ ಹೆಸರನ್ನ ತೊಗೊಂಡಿರುವಂಥದ್ದು. ಸೊ ಇವುಗಳಿಗೆ ಮೊದಲು ಇವಾಗ ಹಣ ಬರ್ಬೋದು ಅಂತ ಅನ್ಕೋತಾ ಇದ್ದಾರೆ. ಸೊ ಇದು ಇದುವರೆಗೂ ಬಂದಿರುವಂಥ ಅಪ್ಡೇಟನ್ನೇ ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಓಕೆ, ಸೊ ಇವತ್ತು ನಿಮ್ಮೇನಂತಂದರೆ ಅಂದರೆ ಎಂಟನೇ ತಾರೀಕು ಫೆಬ್ರವರಿ ಇವತ್ತಿಂದ ಹಿಡಿದು ನಾಳೆವರೆಗೂ ಕೂಡ, ನಾಳೆ ಸಂಜೆ ಒಂದು ನಾಲ್ಕು ಗಂಟೆವರೆಗೂ, ನಾಲ್ಕೂವರೆವರೆಗೂ ಅಂತ ಹೇಳಿದ್ದಾರೆ. ಸೊ ಅದ್ರ ಒಳಗಡೆನೇ ಸುಮಾರು ಹೆಣ್ಮಕ್ಳ ಬ್ಯಾಂಕ್ ಖಾತೆಗೆ ಹಣವನ್ನು ಜಮಾ ಮಾಡ್ತೀವಂತ ಹೇಳಿರುವಂಥದ್ದು. ಇಲ್ಲಿ ಎಷ್ಟು ಹಣ ಬರುತ್ತಪ್ಪ ಅದು ಕೂಡ ಸುಮಾರು ಜನರಿಗೆ ಇವಾಗ ಡೌಟ್ ಇರುವಂಥದ್ದು. ಗೃಹಲಕ್ಷ್ಮಿ ಹಣ ಏನಿದೆಯಲ್ವಾ ಅದು ನಿಮಗೆ ಒಟ್ಟು ಆರು ಸಾವಿರ ರೂಪಾಯಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಸುಮಾರು ಜನರದ್ದು ಇವಾಗ ಒಂದು ಮೂರು ಮೂರು ಕಂತಿಂದು ಹಣ ಬಂದಿಲ್ಲ, ನವೆಂಬರಿಂದ ಡಿಸೆಂಬರು, ಜನವರಿ, ಓಕೆ, ಸೊ ಯಾವುದೂ ಕೂಡ ಹಣ ಬಂದಿಲ್ಲ. ಕೆಲವರಿಗೆ ಎರಡೇ ಒಂದು ಹದಿನಾರು ಹದಿನೇಳನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬೋದು. ಸೊ ಹೀಗಾಗಿ ನಿಮ್ಗೆ ಏನು ಬರಬೇಕಾಗಿತ್ತು ಹಣ, ಒಟ್ಟು ಹಣವನ್ನು ಒಂದೇ ಟೈಮ್ಗೆ ಹಾಕ್ತೀವಂತ ಹೇಳ್ತಾ ಇದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಇವಾಗ ಒಂದು ಜಮಾ ಮಾಡ್ತಾರಂತ ನನಗೂ ಗೊತ್ತಿಲ್ಲ, ಯಾಕಂದರೆ ಅಪ್ಡೇಟ್ ಬಂದಿರೋದನ್ನ ನಾನು ಅವಾಗವಾಗ ನಿಮ್ಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಆ್ಯಂಡ್ ನೋಡೋಣ, ಒಳ್ಳೇದಾಗಲಿ ಎಲ್ರಿಗೂ ಕೂಡ, ಯಾಕಂದರೆ ಆದಷ್ಟು ಬೇಗನೆ ಈ ಹಣ ಬಂದು ಸೇರಲಿ ಅಂತ. ಯಾಕಂದರೆ ಸುಮಾರು ಹೆಣ್ಮಕ್ಳು ಇದೇ ಹಣವನ್ನು ನಂಬ್ಕೊಂಡಿದ್ದಾರೆ ಜೀ ಒಂದು ಜೀವನಕ್ಕೋಸ್ಕರ. ಆ್ಯಂಡ್ ಇವಾಗ ಈ ಹಣ ಯಾವಾಗ ಬರುತ್ತೆ ಅಂತ ಸುಮಾರು ಜನ ವೇಟ್ ಕೂಡ ಮಾಡ್ತಾ ಇದ್ದೀರಿ. ಸೊ ಆದಷ್ಟು ಬೇಗನೆ ಹಣ ಬರಬೇಕು, ಬರುತ್ತೆ ಅಂತ ಕೂಡ ಅವರು ಕೂಡ ಆಶ್ವಾಸನೆ ಕೊಟ್ಟಿರುವಂಥದ್ದು. ಸೊ ನೋಡೋಣ, ಯಾಕಂದರೆ ನಾಳೆ ಒಂಬ ಫೆಬ್ರವರಿ ಒಂಬತ್ತನೇ ತಾರೀಕು ಬೆಳಿಗ್ಗೆ ಒಂದು ಹನ್ನೊಂದು ಗಂಟೆಯಿಂದ ಹಿಡಿದು ಸಂಜೆ ನಾಲ್ಕೂವರೆವರೆಗೂ ಕೂಡ ನೀವು ನಿಮ್ಮ ಒಂದು ಬ್ಯಾಂಕ್ ಖಾತೆಯನ್ನು ಚೆಕ್ ಮಾಡ್ತಾ ಹೋಗಿ ಸ್ನೇಹಿತರೆ. ಸೊ ಮೇ ಬಿ ಈ ಒಂದು ಹಣ ಬಂದು ಸೇರ್ಬೋದು. ಬಟ್ ಆದರೆ ಯಾವುದೇ ಕಾರಣಕ್ಕೂ ಈ ಒಂದು ಗೃಹಲಕ್ಷ್ಮಿ ಹಣ ಕೊಡೋದನ್ನು ಸರ್ಕಾರ ನಿಲ್ಲಿಸೋದಿಲ್ಲ. ಓಕೆ, ಸೊ ಇದ್ರ ಬಗ್ಗೆ ಯಾವುದೇ ರೀತಿ ನಿಮಗೆ ಟೆನ್ಷನ್ ಬೇಡ, ಬರುತ್ತೆ, ಸ್ವಲ್ಪ ಲೇಟ್ ಆಗ್ತಾ ಇದೆ ಅಷ್ಟೇ. ಆ್ಯಂಡ್ ಅದರಲ್ಲೂ ಕೂಡ ಇವಾಗ ಐದು ಗ್ಯಾರಂಟಿನ ಉಳಿಸ್ಕೋಬೇಕು ಅಂತ ಕಾಂಗ್ರೆಸ್ಸು ಹರಸಾಹಸ ಮಾಡ್ತಾ ಇದೆ. ಆದಷ್ಟು ಬೇಗನೆ ಇವಾಗ ಮುಂದೆ ನೆಕ್ಸ್ಟ್ ಒಂದು ಚುನಾವಣೆ ಬರಲಿದೆ. ಸೊ ಚುನಾವಣೆಯಲ್ಲಿ ಕೂಡ ಮತ್ತೆ ಗೆಲ್ಲಬೇಕು ಅಂತಂದರೆ ಅವರು ಈ ಒಂದು ಹಣವನ್ನು ಸೇರಿಸಲೇಬೇಕಾಗುತ್ತೆ ಎಲ್ಲರ ಬ್ಯಾಂಕ್ ಖಾತೆಗೆ. ಸೊ ಹೀಗಾಗಿ ಅವರು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಮೇ ಬಿ ಕೆಲವೊಂದು ಬಂಡವಾಳದ ಕೊರತೆ ಇದೆ ಅಂತ ಹೇಳ್ತಾ ಇದ್ದಾರೆ, ಸ್ವಲ್ಪ ಬಜೆಟಲ್ಲಿ ಏರ್ಪೇರ್ ಆಗ್ತಾ ಇದೆ, ಅದರ್ವೈಸ್ ಇಲ್ಲಿ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಅಂತ ಪದೇ ಪದೇ ಹೇಳ್ತಿರುವಂಥದ್ದು. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ನಾಳೆ ಸಂಜೆ ನಾಲ್ಕು ಗಂಟೆವರೆಗೂ ಸ್ವಲ್ಪ ವೇಟ್ ಮಾಡಿ, ಮತ್ತು ಮಧ್ಯದಲ್ಲಿ ಏನಾದರೂ ಹೊಸ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ನಾನು ನಿಮಗೆ ವಿಡಿಯೋ ಮೂಲಕ ತಿಳಿಸ್ತೀನಿ ಸ್ನೇಹಿತರೆ. ಆ್ಯಂಡ್ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದೀರಿ ಚಾನಲ್ನ, ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಇದು ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಆ್ಯಂಡ್ ನಿಮಗೆ ಆ್ಯಂಡ್ ಯಾವಾಗ ಯಾವಾಗ ನಾನು ವೀಡಿಯೋಸ್ಗಳನ್ನ ಹಾಕ್ತೀನಿ ಆವಾಗ ನಿಮಗೊಂದು ನೋಟಿಫಿಕೇಷನ್ ಬರುತ್ತೆ, ಬೇಕು ಅಂದರೆ ಆ ವೀಡಿಯೋನ ನೀವು ನೋಡ್ಬೋದು. ಹೊಸ ಹೊಸ ಅಪ್ಡೇಟ್ಗಳನ್ನೇ ನಾನು ಇಲ್ಲಿ ತಿಳಿಸ್ತಾ ಇರ್ತೀನಿ. ಆ್ಯಂಡ್ ಇದರಲ್ಲೂ ಕೂಡ ವೀಡಿಯೋನ ನೋಡ್ತಾ ಇರೋರಿಗೆ ವೀಡಿಯೋ ತಪ್ಪದೇ ಒಂದು ಲೈಕ್ ಕೊಡಿ. ಓಕೆ, ಇದೇ ರೀತಿ ಹೊಸ ಅಪ್ಡೇಟ್ಗಳಿಗಾಗಿ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.